ಒಂದು ಅಂತ ಅನ್ನುವಂಥದ್ದು ಹೇಗೆ ಗೊತ್ತು? ಆ ತಾಯಿ ನಿರ್ಭೀತಿಯಿಂದ ಇರುವ ಸತ್ಯವನ್ನ ನಿನ್ನ ಹೃದಯದಲ್ಲಿ ಬಿತ್ತಿದ್ದಾಳೆ. ಆದ್ರಿಂದ ಆಕೆ ಗೋತ್ರ ಪುರುಷವಾಗಲಿಕ್ಕೆ ಯೋಗ್ಯಳವಳು. ಅವಳ ಹೆಸರೇನು ಅಂತ ಕೇಳಿದ್ರು, ಜಬಲ. ಹಾಗಾದ್ರೆ ನೀನು ಜಾಬಾಲ ಗೋತ್ರದವನು. ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಇಂಥ ಲೆಕ್ಕದಲ್ಲಿ ಒಂದು ಗೋತ್ರ ಸೃಷ್ಟಿಯಾದದ್ದು ಜಾಬಾಲ ಗೋತ್ರ ಅಂತ. ನೀವು ಅವರು ಬರೆದಂತ ಅತ್ಯಂತ ಗಹನವಾಗಿರ್ತಕ್ಕಂಥ ವೇದಾಂತದ ಮಾತುಗಳನ್ನೆಲ್ಲ ನೀವು ಉಪನಿಷತ್ತು ಇಟ್ಕೊಂಡು ಜಾಬಾಲ ಉಪನಿಷತ್ ಅಂತ ನೀವು ಉಪದೇಶ ಮಾಡ್ಕೊಳ್ತೀರಿ. ಆದ್ರೆ ಸಾಮಾನ್ಯರನ್ನ ಯಾಕೆ ದೂರ ಇಟ್ಟಿ? ಹೆಸರೇನು, ನನ್ನ ಗೋತ್ರ ಯಾವುದು? ಆ ತಾಯಿ ಹೇಳ್ತಾಳೆ, ಮಗು ನಿನ್ಗೆ ಹೆಸರೇ ಇಟ್ಟಿಲ್ಲ. ಅಷ್ಟೇ ಅಲ್ಲ, ನಾನು ಅತ್ಯಂತ ಬಡತನದಲ್ಲಿ ಜೀವನ ಮಾಡುವಂತ ಸನ್ನಿವೇಶದಲ್ಲಿ ಅನೇಕ ಜನ ನನ್ನನ್ನು ಅನೈತಿಕವಾಗಿ ಉಪಯೋಗಿಸ್ಕೊಂಡ್ರು. ಅದರಲ್ಲಿ ನೀನು ಒಬ್ಬ ಮಗುವಾಗಿ ಹುಟ್ಟಿದ್ದೀಯ, ನಿನ್ನ ಗೋತ್ರ ಯಾವುದು ಅಂತ ಹೇಳಿ ಅಂತ ಹೇಳಿದ್ರು. ಆತ ನೇರವಾಗಿ ಗುರುಗಳ ಹತ್ರ ಬಂದು ಹೇಳ್ದ, ನನಗೆ ಹೆಸರಿಟ್ಟಿಲ್ಲ, ಈ ರೀತಿ ಹೇಳಿದ್ರು ತಾಯಿ ಅಂತ. ಏ, ನೀನು ಅಸ್ಪೃಶ್ಯ ಆಗೇ ಹೋಗ್ಬೋದಾಗಿತ್ತಲ್ಲ ಗುರುಗಳು. ಅವರೇನಂದ್ರು ಅಂದ್ರೆ ಸತ್ಯವನ್ನ
ಸರ್, ಸ್ವಲ್ಪ ಸೈಡಿದೆ ಸರ್, ಸ್ವಲ್ಪ ಸೈಡಿದೆ sir. Thank you sir.
ಈಗ
Sir, sir, ಆ ಕಡೆ, ಆ ಕಡೆ, ಆ ಕಡೆ.
ಪೂಜ್ಯ
ತಾವು ಹಿರಿಯರಾಗಿದ್ದೀರಾ, ಒಂದು ನಮ್ಮ ನಾಡಿನ ಜನತೆಗೆ ಒಂದು ಸಲಹೆ ಕೊಡಿ ಸರ್. ಈ ಮಠ ಮಂದಿರಗಳಿಗೆ, ಆಧ್ಯಾತ್ಮಗಳಿಗೆ ಭಾಳಷ್ಟು ತೊಡಗಿಸ್ಕೋಬೇಕು. ಭಾಳಷ್ಟು ಜನ ತಾವು ಭಾಳಷ್ಟು ಗಮನಿಸ್ಕೊಂಡು ಬರ್ತಾಯಿದ್ದೀರಾ. ಒಂದು ಇಂಟರ್ನೆಟ್ಟು, ಸೈಬರ್ ಸೆಂಟರು, ಎಲ್ಲೋ ಒಂದು ಕೆಫೆಗಳಿಗೆ ಹೋಗಿ ಕಾಲ ತಳ್ತಾ ಇದ್ದಾರೆ. ಈ ಮಠ ಮಂದಿರಗಳಿಗೆ ಬರಬೇಕು, ದೇವಸ್ಥಾನಗಳಿಗೆ, ಆಧ್ಯಾತ್ಮಕ್ಕೆ ಭಾಳಷ್ಟು ತಮ್ಮಲ್ಲಿರೋ ತಾವೊಂಥರ ಎಲ್ಲ ಗ್ರಂಥಾಲಯ ಇದ್ದಂಗೆ ಸರ್ ತಾವು ಹಿರಿಯರು. ಅವ್ರಿಗೊಂದು ಸಲಹೆ ಕೊಡಿ ಸರ್.
ಇವತ್ತಿನ ದಿವಸ ಜನತೆ ಸ್ವಾಮಿಯವರು ಹೇಳ್ದಂಗೆ ವೈಜ್ಞಾನಿಕ ದೃಷ್ಟಿ ಕಡೆಗೆ ಜಾಸ್ತಿ ಗಮನ ಹೋಗ್ಬಿಟ್ಟು ಆಧ್ಯಾತ್ಮಿಕ ಕಡೆಗೆ, ಧಾರ್ಮಿಕದ ಕಡೆಗೆ ಬಹಳಷ್ಟು ಗಮನ ಕಮ್ಮಿ ಆಗಿಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾವೊಂದು ಗುರುಕುಲ ಸ್ಥಾಪನೆ ಮಾಡಿದ್ದೀವಿ, ಶುಭಂ ಕರೋತಿ ಮೈತ್ರೇಯಿ ಗುರುಕುಲ ಅಂದ್ಬಿಟ್ಟು. ಈಗ ಸುಮಾರು 30 ವರ್ಷ ಕಳೆದು 31ನೇ ವರ್ಷದಲ್ಲಿ ಕಾಲಿಟ್ಟಿದ್ದೇವೆ. ಹೆಣ್ಣು ಮಕ್ಕಳಿಗಾಗಿ ಇರುವಂತಹ ಒಂದು ಗುರುಕುಲ. 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಅವರಿಗೆ ಸಂಸ್ಕಾರಪೂರಿತ, ನಾವು ಭಾರತೀಯ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಸಂಸ್ಕಾರಪೂರಿತ ಶಿಕ್ಷಣ ಕೊಡಲಾಗತ್ತೆ. ಅದರ ಉದ್ದೇಶನೇ ಒಂದು ಸ್ವಸ್ಥ ಸುಸಂಸ್ಕೃತ ಸಮಾಜ ನಿರ್ಮಾಣ ಮಾಡಬೇಕು ಅಂದ್ಬಿಟ್ಟು. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯ ನಡೀತಾ ಇದೆ.
ಸರ್, ಇದು ತಂತ್ರಜ್ಞಾನ ತಂತ್ರಜ್ಞಾನ ಅಂತ ಬಳಸ್ಕೊಂಡು ಎಲ್ಲೋ ದಿಕ್ಕದ ದಾರಿ ತಪ್ಪುತ್ತಾ ಇದ್ದಾರೆ. ಅವರೊಂದು ಒಳ್ಳೆ ರೀತಿಲಿ ಇದಕ್ಕೆಲ್ಲ ಬರೋ ರೀತಿ ತಾವು ಏನಾದರೂ ಒಂದು ಸಲಹೆ ಕೊಡಿ ಸರ್.
<laughs> ಸಲಹೆ ಅಂತ ಹೇಳಿದ್ರೆ, ಇದಕ್ಕೆ ಇವತ್ತಿನ ದಿವಸ ಈ ಒಂದು ಇವತ್ತಿನ ಒಂದು ಆಗು ಹೋಗುಗಳ ಬಗ್ಗೆ ತಿಳ್ಕೊಂಡು ಯಾವಾಗ ಮನಸ್ಸಿಗೆ ಒಂದು ನೆಮ್ಮದಿ, ತೃಪ್ತಿ, ಸಮಾಧಾನ ಇರೋದಿಲ್ಲ, ಅದಕ್ಕೆ ಬೇರೆ ದಾರಿ ಹುಡುಕಬೇಕು. ಆ ಬೇರೆ ದಾರಿ ಯಾವ್ದಾದ್ರು ಹುಡುಕಬೇಕು ಅಂತ ಹೇಳಿದರೆ ಈ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಸೇವೆ, ಸಮಾಜಕ್ಕೆ ಸೇವೆ ಮಾಡೋ ದೃಷ್ಟಿನಲ್ಲಿ ಮನಸ್ಸು ತೊಡಗಿಸ್ಕೊಬೇಕು ಮತ್ತು ಅವರ ಸಮಗ್ರವಾದಂತಹ ಒಂದು ವ್ಯಕ್ತಿತ್ವ ವಿಕಾಸ ಆಗಬೇಕು. ಇವತ್ತಿನ ದಿವಸ ಕೇವಲ ಬೌದ್ಧಿಕ ಭಾಗಕ್ಕೆ ಮಾತ್ರ ಹೆಚ್ಚಿನ ಒಂದು ಮಾನ್ಯತೆ ಸಿಗ್ತಾ ಇದೆ ವಿನ ಹೊರತು ಅದರ ಜೊತೆ ಜೊತೆಯಲ್ಲಿ <clears throat> ಮಾನಸಿಕ ಭಾಗ, ಆಮೇಲೆ ಪ್ರವೃತ್ತಿ ಯಾವುದು ನಮ್ಮ ಒಂದು ಫಿಸಿಕಲ್ ನೇಚರ್ ಅಂತ ಹೇಳ್ತೀವಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಇವೆಲ್ಲವನ್ನು ಪಂಚಮುಖಿಯಾಗಿ ಬಳಸ್ಕೊಂಡಾಗ ಆಗ ಅವರ ಸಮಗ್ರವಾದಂಥ ವ್ಯಕ್ತಿತ್ವ ವಿಕಸನ ಮೂಡುತ್ತೆ ಮತ್ತು ಅದರಿಂದ ಒಂದು ಒಳ್ಳೆಯ ನೆಮ್ಮದಿಯನ್ನು ಸಿಗೋದಕ್ಕೆ ಒಂದು ಸಾಧ್ಯವಾಗುತ್ತೆ. ಬರೀ ಒಂದು ಬೌದ್ಧಿಕ ಭಾಗದಲ್ಲೇ ಹೋಗ್ತಾ ಇದ್ದರೆ ಅದು ಆ ಒಂದು ತಾತ್ಕಾಲಿಕ ನೆಮ್ಮದಿ ಸಿಗುತ್ತೆ ವಿನಃ ಒಂದು ಶಾಶ್ವತವಾದಂತಹ ಒಂದು ಸಂಪೂರ್ಣ ನೆಮ್ಮದಿ ಸಿಗಬೇಕು ಅಂತ ಹೇಳಿದ್ರೆ ಪಂಚಮುಖಿ ಶಿಕ್ಷಣದಲ್ಲಿ ಅದರಲ್ಲಿ ದೈಹಿಕ, ಭಾವನಾತ್ಮಕ, ಮಾನಸಿಕ, ಬೌದ್ಧಿಕ, ಆಧ್ಯಾತ್ಮಿಕ ಇವೆಲ್ಲವನ್ನು ಬಳಸ್ಕೊಂಡಾಗ ಆಗ ಒಂದು ಒಳ್ಳೆಯ ಒಂದು ವ್ಯಕ್ತಿನೂ ಆಗಬಹುದು, ಸಮಾಜಕ್ಕೆ ಒಳ್ಳೆಯದೂ ಆಗ್ಬೋದು ಮತ್ತು ಎಲ್ಲ ದೃಷ್ಟಿಯಲ್ಲೂ ಒಂದು ಒಳ್ಳೆಯದಾಗ್ಬೋದು.
Okay sir, thank you.